ಮಾತಾಡೋದು.
ನೀವು ಬೆಸ್ಕಾಮ ರೌಡಿಗಳು ನಿಂತ್ಕೊಂಡು ಕೆಲಸ ಮಾಡ್ತೀರೇನ್ರಿ?
ಹಾ ನೋಡಿ, ರೌಡಿಗಳು
ಜೋಬ್ಗಳಲ್ಲಿ ಕೈ ಇಟ್ಕೊಂಡು ಏನ್ರಿ ಇದು ನಡೆಸ್ತಾ ಇರೋದ್ ನೀವು? ಎಲ್ಲೂ ಹೋಗಂಗಿಲ್ಲ ನೀನು, ನೀನ್ ಎಲ್ಲೂ ಹೋಗಂಗಿಲ್ಲ, ಇಲ್ಲೇ ಇರ್ಬೇಕಿಲ್ಲಿ.
ಐವ ನೂರು ಮನೆ ಚೆಕ್ ಮಾಡಿಸ್ಬೇಕು. ನಾನು ಇಲ್ಲೇ ಇರ್ತೀನಿ, ನಾನು ಇಲ್ಲೇ ಸರ್ ಚೆಕ್ ಹೆಂಗ್ ಮಾತಾಡ್ಬೇಕಂತ ಬಿಡಿ.
ಇರ್ರಿ, ನಿಂತ್ಕೊಳ್ರಿ, ಎಲ್ಲೋಗ್ತೀರಾ? ಕಾಲಿಗೆ ಬೀಳ್ಬೇಕು ನೀನ್ ಆಫೀಸರ್.
ಅಲ್ಲ, ನಿಮ್ ಜೈ ಅವನು ಅಂತ ಹೇಳ್ತೀನಿ.
ಹೌದು, ಇನ್ನೇನೋ ಇನ್ನೇ ಹೇಳ್ತಾರೆ ನಿನ್ಗೆ, ನಿನ್ಗೆ ಇನ್ನೇನೇ ಹೇಳ್ತಾರೆ ನಿನ್ಗೆ.
ಆಯ್ತು, ಬಿಡಿ ಬಿಡಿ, ಆ ಥರ ಇದ್ದಾಗ ನಾವು ಮಾತಾಡಕ್ಕಾಗಲ್ಲ.
ನೀವು ಬರಲ್ಲ ಬರಲ್ಲ.
ಮಾಡ್ತಾರೆ ಗೊತ್ತು ಬಿಡೋಣ, ಯಾಕಣ್ಣ ಸುಮ್ಮನೆ
ಯಾವ ಅವನ ಅವನ ಕ್ರಮ ತಗಂತೀನಿ ಸರ್ ಅಂತ ಹೇಳು.
ಬಿಡೋಣ ಆಯ್ತು. ಏನಣ್ಣ ಬೆಳಿಗ್ಗೆ ಎದ್ರೆ ಮಕ ನೋಡ್ಬೇಕು, ಹಿಂಗ್ ಮಾತಾಡ್ತೀರಾ?
ನೋಡೋದೇನೈತಲ್ಲಿ ನೀನ್ ಮಾಡ್ಕೊ, ನೋಡ್ಕೊಂಡು ಯಾರವ್ರ ಅವ್ರ ಮೇಲೆ ನಿರ್ದಾಕ್ಷಿಣ್ಯವಾಗಿ ನಾನು ಕ್ರಮ ತಗೊಂತೀನಿ ಅಂತ ಮಾಡ್ಬೇಕು. ಅದನ್ನ ಹೇಳ್ಬೇಕು ನೀವು.
ಮತ್ತೆ ಅದನ್ನ ನಾನು ಏನ್ ಮಾಡ್ತೀನಿ ಅಂತ ಹೇಳಿದ್ದೀನಿ, ನಾನು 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 ಏನ್ ಮಾಡ್ತೀನಿ ಅಂತ ಹೇಳಿದ್ದೀನಿ.
ಹೌದು, ತಗಂತೀನಿ ಅಂತ ಹೇಳ್ಬೇಕು. ಅದು ತಾಕತ್ ಮಾತು. ಅರ್ಥ ಆಯ್ತಲ್ಲ?
ಆಮೇಲೆ ಇದನ್ನೆಲ್ಲ ಸರಿಪಡಿಸೋದಕ್ಕೂ ಏನ್ ಮಾಡ್ತೀನಿ ಅಂತಲೂ ಹೇಳಿದ್ದೀನಿ.
ಏನೋ ಅದನ್ನ ಮಾಡ್ಬೇಕು ನೀವು. ಈಗ ಹೆಂಗೋ ಆಗೈತೆ ಕಾರಣ ಹುಡುಕ್, ನನ್ ಕಾರಣ ನಿನ್ನಿಂದ ಅಂತ ಹೇಳಲ್ಲ. ನೀವು ಗಿಡ ಬೆಳೆದ ಅಷ್ಟೆಲ್ಲ ಮೇನ್ ರೋಡು
ನೋಡಿ ಸರ್, ನನಗೆ ಇವತ್ತು ಹಸು ಸತ್ತಿರೋದಕ್ಕೆ ಎಲ್ಲಿಂದ ಸಪ್ಲೈ ಬರ್ತೈತೆ ಅನ್ನೋದು ಮೂಲ ಬೇಕು. ಎಲೆಕ್ಟ್ರಿಕಲ್ ಇನ್ಸ್ಪೆಕ್ಟರ್ ಅವ್ರು ಬರ್ತಾರೆ, ಅವರು ವರದಿ ವರದಿ ಮಾಡ್ತಾರೆ. ಈಗ ಎಲ್ಲಿಂದ ಬರ್ತಾ ಇದೆ, ಯಾರ ಮನೆಯಲ್ಲಿ ಫಾಲ್ಟ್ ಇದೆ ಅನ್ನೋದು ಈಗ ಹುಡುಕ್ತಾ ಇದ್ದಾರೆ, ಸಿಗ್ತದೆ. ನಾವೇ ನಾವಿಲ್ಲಿ ದನ ಕಾಯ್ದ್ಬಿಟ್ಟು ಇಲ್ಲಿ ಬಂದಿಲ್ಲ ಇಲ್ಲಿ.
ನೋಡ್ತಾನೆ ಇದ್ದೀನಿ ಬೆಳಗ್ಗೆಯಿಂದ. ಆ ಇನ್ನೇನು ಇನ್ನೇನು ದನ ಕಾಯಕ್ಕೆ ಬಂದಿರೋದು ನೀನು?
ಅರ್ಥ ಅರ್ಥ ಆಯ್ತು, ಅರ್ಥ ಆಯ್ತಾ ಇಲ್ಲಿ?
ನೀನ್ ದನ ಕಾಯಕ್ಕೆ ಬಂದಿರೋದು ನೀನು.
ಅದೇನ್ರಿ ಮಾಡಿರೋದು?
ದನ ಕಾಯೋನ ನೀನು, ನೀನ್ ದನ ಕಾಯೋನ ನೀನು.
ನೀವು ಮಾತಾಡ್ಕೊ ಹೋಗಿ. ನೀವು ಈ ನೀವು ಈ ಥರ ನೀವು ನೀವು ಈ ಥರ ಅನಫಿಷಿಯಲ್ ಮಾತಾಡಿದ್ರೆ
ಏ ಏನು ಮಾತಾಡ? ಅನ್ನ ಅದು ಆ ಗಿಡ ನೆನ್ನೆ ಬೆಳಿತೇನೆ.
ಮಾತಾಡ್ಕೊ ಹೋರಿ ಅವಾಗಲೇ
ಆ ಗಿಡ ನೋಡ್ತೀನಿ ನೋಡ್ತೀನಿ ಏನ್ ನೋಡೋದಲ್ಲಿ ಯಾವ ಅವನ ಮೇಲೆ ಕ್ರಮ ತಗೊಂತೀನಿ ಅಂತ ಹೇಳು.
ನೋಡ್ದಂಗೆ ಬರೆಯೋಕ್ಕಾಗ್ತದ?
ಸರ್, ಅದನ್ನ ತಗಂತೀನಿ ಅಂತ ಹೇಳು. ನೋಡೋದೇನು ನೋಡೋದೇನು ಅಲ್ಲಿ ನೋಡೋದೇನೈತೆ?
ನೋಡ್ದಂಗೆ ಬರೀ. ಅದು ಹೇಳಿದಾದ್ಮೇಲೆ ತಿರ್ಗಾ ಅದನ್ನೇ ಕೇಳಿದ್ರೆ, ನೀವು ಹೇಳಿದಾದ್ಮೇಲೆ ಅದನ್ನೇ ಹೇಳಿದ್ರೆ
ಏ ನೋಡೋದ್ರೆ ಏನಿದೆ? ಏ ನೋಡೋದೇನೇ ಅಲ್ಲಿ?
ಬಿಡೋಣ ಆಯ್ತು, ಮಾಡ್ತಾರೆ ಗೊತ್ತು ಬಿಡೋಣ, ಯಾಕಣ್ಣ ಸುಮ್ಮನೆ
ಯಾರವ್ರ ಯಾವ ಅವನ ಅವನ ಮೇಲೆ ಕ್ರಮ ತಗಂತೀನಿ ಸರ್ ಅಂತ ಹೇಳು.
ಬಿಡೋಣ ಆಯ್ತು. ಏನಣ್ಣ ಬೆಳಿಗ್ಗೆ ಎದ್ರೆ ಮಕ ನೋಡ್ಬೇಕು, ಹಿಂಗ್ ಮಾತಾಡ್ತೀರಾ?
ನೋಡೋದೇನೈತಲ್ಲಿ ನೀನ್ ಮಾಡ್ಕೊ, ನೋಡ್ಕೊಂಡು ಯಾರವ್ರ ಅವ್ರ ಮೇಲೆ ನಿರ್ದಾಕ್ಷಿಣ್ಯವಾಗಿ ನಾನು ಕ್ರಮ ತಗೊಂತೀನಿ ಅಂತ ಹೇಳ್ಬೇಕು. ನೋಡೋದೇನೋ ನೋಡ್ತೀನಿ ಮಾಡ್ತೀನಿ, ಕಣ್ ಮುಂದೆನೆ ಕಾಣ್ತಾ ಐತಲ್ಲ ನಿಮ್ಗೆ.
ಅಲ್ಲ,
ಕೊಡಿ ಅಷ್ಟೇ.
ಏನ್ರಿ ಮಾಡ್ತೀರಾ?
ಏನ್ ಏನ್ ಮಾಡ್ತೀರಿ?
ಏನ್ ಮಾಡ್ತೀಯ ಮಾಡು ನೋಡೋಣ.
ನಿಮ್ಮ ನಿಮ್ಮ ಇತಿಮಿತಿ ಎಷ್ಟಿರ್ತದೆ ಅಷ್ಟರಲ್ಲೇ ಮಾತಾಡ.
ಏ ಸಾಹೇಬ್ರ, ನೀವು ಬೆಸ್ಕಾಮ ರೌಡಿಗಳು ನಿಂತ್ಕೊಂಡು ಕೆಲಸ ಮಾಡ್ತೀರೇನ್ರಿ?
ಹಾ ನೋಡಿ, ರೌಡಿಗಳು
ಜೋಬ್ಗಳಲ್ಲಿ ಕೈ ಇಟ್ಕೊಂಡು ಏನ್ರಿ ಇದು ನಡೆಸ್ತಾ ಇರೋದ್ ನೀವು? ಅಲ್ರಿ ಅವ್ನ್ ಏನ್ರಿ ಕೈ ನಿಮ್ಮ ಯಾರೋ ಅವ್ನ್ ಕೈ ಜೋಬಲ್ಲಿ ಕೈ ಇಟ್ಕೊಂಡು ಏನ್ರಿ ಮಾತಾಡಿದ್ರೇನು ಅಂದ್ರೆ ಏನ್ರಿ ಅರ್ಥ ಅದಕ್ಕೆ?
ಒಬ್ಬ
ಅಣ್ಣ ಓಪನ್ ಮಾಡ್ಬೇಕಾ?
ಏನ್ ಅರ್ಥ ಅದಕ್ಕೆ?
ಒಬ್ಬ ಆಫೀಸರ್ಗೆ ಹೆಂಗ್ ಮಾತಾಡ್ಬೇಕು ಅನ್ನೋದು ನಿಮ್ಗೆ ಗೊತ್ತಿಲ್ಲ. ಸುಮ್ಮನೆ ಬಿಡಿ.
ಓ, ನಿನ್ ಕಾಲಿಗೆ ಬೀಳ್ಬೇಕು ನೀನ್ ಆಫೀಸರು.
ಅಲ್ಲ, ನಿಮ್ ಜೈ ಅವನು ಅಂತ ಹೇಳ್ತೀನಿ.
ಹೌದು, ಇನ್ನೇನೋ ಇನ್ನೇ ಹೇಳ್ತಾರೆ ನಿನ್ಗೆ, ನಿನ್ಗೆ ಇನ್ನೇನೇ ಹೇಳ್ತಾರೆ ನಿನ್ಗೆ.
ಮಾತಾಡಕ್ಕೆ ನಿಮ್ಗೇನ್ರಿ ಗೊತ್ತು? ಆಯ್ತು, ಬಿಡಿ ಬಿಡಿ, ಆ ಥರ ಇದ್ದಾಗ ನಾವು ಮಾತಾಡಕ್ಕಾಗಲ್ಲ, ಆ ಥರ ಇದ್ದಾಗ ನಾವು ಮಾತಾಡಕ್ಕಾಗಲ್ಲ.
ನೀವು ಬರಲ್ಲ ಬರಲ್ವಾ ಸರ್ ಸ್ಪಾಟ್ಗೆ?
ಇದೀನಿ ಸರ್.
ಅಲ್ಲಿ ಗಿಡ ಬೆಳೆಸ್ಕೊಂಡು ಗಿಡ ಬೆಳೆದ್ ನನ್ನ ಹತ್ರ ಇದೆ.
ಇಲ್ಲ, ಈಗ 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 ಬರ್ತಾ ಇದೆ, ಈಗ ಬರ್ತಾ ಇದೆ ಸರ್. ಈಗ ಸರ್ ಈಗ ಸಪ್ಲೈ ಬರ್ತಾ ಇದೆ,
ಅರ್ಥ ಆಯ್ತಲ್ಲ, ಅರ್ಥ ಆಯ್ತಲ್ಲ? ಸತ್ತೋದಾಗ ನೀವು ಮಾಡೋದಲ್ಲ.
ಈಗ ಸಪ್ಲೈ ಬರ್ ಸರ್.
ಇದಕ್ಕೇನ್ ಹೇಳ್ತೀರಾ?
ಅದು ಕೇಳಿದ್ದೀನಿ, ಅದ್ರಲ್ಲಿ ಯಾವುದು ಕನೆಕ್ಷನ್ ಇಲ್ಲ ಸರ್.
ಯಾವ ಯಾರು
ಯಾರ್ದೋ ಮನೆಯಿಂದ ರಿಟರ್ನ್ ಬರ್ತಾ ಇದೆ, ಅದನ್ನೇ ಕಟ್ ಮಾಡಿಸ್ತಾ ಇದ್ದೀನಿ.
ಅದನ್ನ ಚೆಕ್ ಮಾಡಿಸ್ಬೇಕೀಗ ಯಾರ ಮನೆದು ಕೇಬಲ್
ನೋಡ್ತೀರಾ?
ಹೇಳ್ತಾ ಇದ್ದೀನಲ್ಲ
ಇದು ಗಿಡ ಬೆಳೆದ ನನ್ನ ಹತ್ರ ಇದೆ, ಅರ್ಥ ಆಯ್ತಲ್ಲ, ಅರ್ಥ ಆಯ್ತಲ್ಲ.
ಸರ್. ಇಲ್ಲ, ಈಗ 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 ಬರ್ತಾ ಈಗ ಬರ್ತಾ ಇದೆ ಸರ್. ಈಗ ಸರ್ ಈಗ ಸಪ್ಲೈ ಬರ್ತಾ ಇದೆ.
ಸತ್ತೋದಾಗ ನೀವು ಮಾಡೋದಲ್ಲ.
ಈಗ ಸಪ್ಲೈ ಬರ್ ಸರ್, ಅದು ತೆಗಿಯೋದಕ್ಕೆ ಹೇಳಿದ್ದೀನಿ, ಅದ್ರಲ್ಲಿ ಯಾವುದು ಕನೆಕ್ಷನ್ ಇಲ್ಲ.
ಇವಾಗ ಇದಕ್ಕೇನ್ ಹೇಳ್ತೀರಾ? ಯಾವ ಯಾವ
ಸರ್
ಹೋಗಂಗಿಲ್ಲ ನೀನು, ನೀವೆಲ್ಲೂ ಹೋಗಂಗಿಲ್ಲ, ಇಲ್ಲೇ ಇರ್ಬೇಕಿಲ್ಲಿ.
ಐವ ನೂರು ಮನೆ ಚೆಕ್ ಮಾಡಿಸ್ಬೇಕು. ನಾನು ಇಲ್ಲೇ ಇರ್ತೀನಿ, ನಾನು ಇಲ್ಲೇ ಸರ್ ಚೆಕ್ ಮಾಡಿಸ್ಬೇಕು.
ಇರ್ರಿ, ನಿಂತ್ಕೊಳ್ರಿ, ಎಲ್ಲೋತೀರಾ? ಅದೆಷ್ಟು ದಿನಕ್ಕೆ ಬೆಳೆದಿರೋದು? ಒಂದ್ ದಿನಕ್ಕೆ ಬೆಳೆದಿರೋದ ಅದು? ಅದು ಒಂದ್ ದಿನಕ್ಕೆ ಬೆಳೆದಿರೋದಾ?
ನೀವು ಆ ಥರ ಮಾತಾಡ್ತಾ ಇದ್ರೆ ನಾನು ಏನು ಉತ್ತರ ಹೇಳೋಕ್ಕಾಗಲ್ಲ.
ಹೇಳ್ಬೇಡ್ರಿ, ಯಾಕೆ ಹೇಳ್ತೀರಾ?
ನಾನು ನಾನು ಹೇಳ್ತಾ ಇದ್ದೀನಿ ಟೆಕ್ನಿಕಲ್ ಪಾಯಿಂಟ್, ನಾನು ಟೆಕ್ನಿಕಲಾಗಿ ಹೇಳ್ತಾ ಇದ್ದೀನಿ, ನಾನು ಟೆಕ್ನಿಕಲಾಗಿ ಹೇಳ್ತಾ ಇದ್ದೀನಿ.
ಯಾವನ ಹಾಳಾಗೋಗ್ಬಿಡ್ಲಿ, ಯಾವನ ಹಾಳಾಗೋಗ್ಬಿಡ್ಲಿ.
ಕೊಡ್ತೀನಿ,
ಅಲ್ಲಿ
ನಾನು ಫೀಲ್ಡ್ ಬಿಟ್ಟು ಎಲ್ಲೂ ಹೋಗೋದಿಲ್ಲ.
ಸತ್ತ ಮೇಲೆ ಬತ್ತೀಯ ನೀನು ಅಳ್ಳಾಡ್ಸಕ್ಕಿಲ್ಲಿ.
ನಾನು ಚೆಕ್ ಮಾಡಿಸ್ತಾ ಇದ್ದೀನಿ, ನಾನು ಚೆಕ್ ಮಾಡಿಸ್ತಾ ಇದ್ದೀನಿ.
ಮೊದ್ಲೇ ಜ್ಞಾನ ಇರಲ್ಲ ನಿಮ್ಗೆ. ಅಲ್ಲ ರೇ, ಜನ ಮೇನ್ಗಳು ಜ್ಞಾನ ಇರಲ್ಲ
ನಾನು ಪದೇ ಪದೇ ಹೇಳ್ತಾ ಇದ್ದೀನಿ, ನಾನು ಪದೇ ಪದೇ ಹೇಳ್ತಾ ಇದ್ದೀನಿ, ಯಾರ್ದೋ ಮನೆಯಿಂದ ಲೀಕೇಜ್ ಆಗಿ ಯಾರು ಸರ್ ನಾನು ನಾ ಸರ್ ಗಿಡದ್ದಲ್ಲ ಅದು, ನಾನು ಹೇಳ್ತಾ ಇದ್ದೀನಿ.
ರೇ. ನಾ ನಾನ್ ಕೇಳ್ತಾ ಇರೋದು ಅಷ್ಟೆತ್ತರ ಗಿಡ ಬೆಳೆಯೋವರೆಗೂ ನೀವೇನ್ ಮಾಡ್ತಾ ಇರ್ತೀರಾ? ಗಿಡ ಬೆಳೆದೈತಾ ಇಲ್ವಾ?
ಗಿಡ ಬೆಳೆದೈತೆ, ಗಿಡದ್ದಲ್ಲ ಸರ್, ಗಿಡದ್ದಲ್ಲ ಅದು ಇವಾಗಲೂ ಬರ್ತಾ ಇದೆ ಸಪ್ಲೈ.
ಇಲ್ಲೋ ಬೆಳೆದಿತ್ತಾ ಇಲ್ವಾ?
ನಾನು ಹೇಳ್ತಾ ಇದ್ದೀನಲ್ಲ, ಯಾರ್ದೋ ಯಾರ್ದೋ ಮನೆಯಲ್ಲಿ ಕೇಬಲ್ಲು ಅಥವಾ ಅವ್ರು ಅವ್ರು ಮುಟ್ಟೋದಲ್ಲ ಸರ್, ಅವ್ರಿಗೆ ಅವ್ರ ಮನೆ ಗ್ರೌಂಡ್ ಆಗ್ತಿದೆ ಆದಾಗ ಅವ್ರು ಹೇಳ್ತಾರೆ, ನಾವು ಹೋಗಿ ನಿಮ್ಮದು ಮನೆಗೆ
ಒಳ್ಳೆ ಕತೆ ಆಯ್ತಲ್ಲ. ನೋಡ್ಬೇಕು, ಮುಟ್ಟಿ ಮುಟ್ಟಿ ದಿನ ಒಬ್ಬೊಬ್ಬನ್ ಸಾಯ್ಬೇಕು ನಿನ್ಗೆ. ಓ ಈಗ ಹೇಳು, ಈಗ ರೈತ ಬೀದಿಗೆ ಬಂದವನಲ್ಲ ಯಾವನಾತಾನೆ?
ಸರ್ ನಾನು ಹೇಳ ನಾನು ಹೇಳೋದು ಅರ್ಥ ಮಾಡ್ಕೊ, ನಿಮ್ಮ ಮನೆಗೆ ಯಾವುದೋ ಯಾವುದೋ
ಏನ್ ನಿನ್ನ ಹತ್ರ ಅರ್ಥ ಮಾಡ್ಕೊಳದ್ರಿ? ನೀವು ಮೇಂಟೆನೆನ್ಸ್ ಏನ್ರಿ ಹೇಳ್ತೀರ ಅದಕ್ಕೆ?
ನಾನು ಹೇಳ ನಾನು ಹೇಳೋದನ್ನ ನಾನು
ಅದಕ್ಕೇನ್ರಿ ಹೇಳ್ತೀನಿ? ನನ್ ನನ್ನ ಪ್ರಶ್ನೆಗೆ
ಇದಕ್ಕೆ ಯಾರು
ನಾನು
ಹೇಳ್ರಿ.
ಜವಾಬ್ದಾರಿ ಇವಾಗ?
ನಾನು ಮಾತಾಡೋದಿಲ್ಲ ಬಿಡಿ, ನಿಂತಿರ್ತೀನಿ ನಾನು ಇಲ್ಲೇ ನಿಂತಿರ್ತೀನಿ ಬಿಡಿ ಅಷ್ಟೇ.
ಆ ಮಾತಾಡಿದ್ರೆ ಬೇರೆ ಥರ ಆತೈತೆ.
ನಾನು ಹೇಳ್ತಾ ಇದ್ದೀನಿ, ಯಾರ್ದೋ ಮನೆಯಲ್ಲಿ
ನಿಂತಿರಷ್ಟೇ, ನಿಂತಿರ್ಬೇಕಷ್ಟೇ. ನಿಮ್ ಎ ಡಬಲ್ ಎ ಬರೋವರೆಗೂ ನಿಂತಿರು.
ಇವಾಗ ಅದಕ್ಕೆ ಜವಾಬ್ದಾರಿ ಯಾರು?
ನಿಮ್ ಎ ಡಬಲ್ ಎ ಬರ್ಲಿ. ನೀನ್ ಉಡಾಫೆ ಉತ್ತರ ನನ್ನ ಹತ್ರ ಇಕ್ಕಂಬಿಡ ನೀನು.
ಸರ್ ನೋಡಿ, ಉಡಾಫೆ ಅದೆಲ್ಲ ಮಾತಾಡೋದಲ್ಲ ನಾನು, ಆಯಿತಾ?
ಉಡ್ಡಾಫೆ ಇನ್ನೇನ್ ಮಾತಾಡ್ತಿದ್ಯಾ ನೀನೀಗ?
ಉಡಾಫೆ ಮಾತಾಡೋದಲ್ಲ ನಾನು.
ಇದಕ್ಕೇನ್ ಹೇಳ್ತೀಯ? ಅದಕ್ಕೆ ಅದಕ್ಕೇನ್ ಹೇಳ್ತೀರಾ?
ಇರೋ ಕಾ ನಾನು ನಾನು ಹೇಳ್ತಾ ಇದ್ದೀನಿ, ಅಲ್ಲಿ ಗಿಡ ಬೆಳೆದೈತೆ, ಅದ್ರಲ್ಲಿ ಯಾವುದು ಕನೆಕ್ಷನ್ ಅದು ಅದ್ರಲ್ಲಿ ಅದ್ರಲ್ಲಿ ಕನೆಕ್ಷನ್ ಇಲ್ಲ, ತೆಗಿಬೇಕು.
ಅದಕ್ಕೇನ್ ಹೇಳ್ತೀರಾ? ಯಾರ್ ಜವಾಬ್ದಾರಿ? ನಾನ್ ಮಾಡ್ಬೇಕಾ ನೀನ್ ಮಾಡ್ಬೇಕಾ? ಯಾರ್
ಕರೆಂಟ್ ವಾಪಸ್ ಬರ್ತಾಯ್ತಾ?
ಹ್ಞೂ, ವಾಪಸ್ ಬರ್ತಾಯ್ತಾ?
ಅಲ್ಲ, ಪಬ್ಲಿಕ್ ಕೇಳೋವರೆಗೂ ನಿಮಗೆ ಗೊತ್ತಾಗಿಲ್ವ ಇದು?
ಗೊತ್ತಾಗಲ್ಲ ಅಣ್ಣ. ಏನು ಗೊತ್ತಾ, ನಿಮ್ಗೇನಾರ ಆಯ್ತಂದ್ರೆ ನೀವು ಹೇಳಿದ್ರೆ ಗೊತ್ತಾಗೋದು ಹಂಗೆ.
ಅಲ್ಲಪ್ಪ, ಈ ಥರ ಬೀದಿ. ಏನು ಮೂಗಲ್ಲಿ ಏನೋ ಬತ್ತೈತೆ.
ನಾನು ಮೀಟಿಂಗ್ ಸಹ ಮಾಡೋಕ್ಕಾಗಿಲ್ಲ, ರಜಾ ಬಂದಿದೆ ನಿನ್ನೆ ನಿನ್ನೆ ಭಾನುವಾರ.
ಮೇಂಟೆನೆನ್ಸ್ ಯಾರಿಗೂ ಕೊಟ್ಟಿರಲ್ವಾ?
ಹಾಕ್ಲೆ ಹಾಕ್ಲೆ ಈಗ ಮೊಬೈಲಲ್ಲಿ ಜಾಸ್ತಿ.
ಯಾವ
ಈ ಥರ ಹೇಳಿದ್ರೆ ನಾವು ಏನು ಹೇಳ್ಬೇಕು?
ಯಾವ ಥರ ಇನ್ಯಾವ ಥರ ಹೇಳ್ಬೇಕು ನಿನ್ಗೆ? ಕಾಲು ಹಿಡ್ಕೊಂಡು ಹೇಳ್ಬೇಕಾ?
ಎರಡು ದಿವಸ ಆಯ್ತು.
ಹೌದ್ರಿ, ಮೇಂಟೆನೆನ್ಸ್ ಅಂತ ಒಬ್ಬನ್ ಬಿಟ್ಟಿರಲ್ಲ
ಇಲ್ಲ ಇಲ್ಲ, ಅವರು ನಾನು ಮಾಡಿದ್ರೆ ಎತ್ತಾರೆ, ಯಾಕಂದ್ರೆ ಅದರಲ್ಲೇ ಕೆಲಸ ಇರುತ್ತೆ. ಮೊಬೈಲ್ ಎತ್ತದೇ ಇಲ್ಲ. ಸಾಯಂಕಾಲ ಎಂಟು ಗಂಟೆ ಒಂಬತ್ತು ಗಂಟೆ ಮನೆಗೆ ಹೋಗೋದು.
ಈಗ ನನಗೆ ಯಾರು ಮುನ್ರಾಜು ಅನ್ನೋರು ಓನರು, ಇದನ್ನ ರೈತ ಪಾಪ ಅವನು ಇದ್ರ ಮೇಲೆ ಆಧಾರವಾಗಿದ್ದ. ಬೆಸ್ಕಾಂ ಅವರ ನಿರ್ಲಕ್ಷ್ಯ, ಯಾಕೆಂದರೆ ಗಿಡ ಎಲ್ಲ ಬೆಳ್ಕೊಂಡಿದ್ರು, ಹೈವೇ ರೋಡಲ್ಲಿ ಇದ್ರು ಸಹ ಬೆಸ್ಕಾಂ ಅವ್ರು ಕಣ್ ಕಾಣಲ್ಲ. ಬಡವ್ರು ನೂರು ರೂಪಾಯಿ ಮೀಟ್ರ್ ಕಟ್ ಮಾಡೋರು ಇಂಥ ಗಿಡಗಳ್ನ ಕಟ್ ಮಾಡೋಕ್ಕೆ ಅವ್ರಿಗೆ ಯೋಗ್ಯತೆ ಇಲ್ಲ. ಇಲ್ಲೊಬ್ಬ ಅಯೋಗ್ಯ ಏ ಜೈನ ಯಾರೋ ಬಂದಿದ್ದಾನೆ ಹೊಸ್ದಾಗಿ, ನಿರ್ಲಕ್ಷ್ಯವಾಗಿ ಮಾತಾಡ್ತಾರೆ. ನಿರ್ಲಕ್ಷ್ಯ ಅಂತ ಒಪ್ಕೊಂಡಾದ್ಮೇಲೆ ಪರಿಹಾರ ಕೊಡುವಂಥ ವ್ಯವಸ್ಥೆ ಮಾಡಿ ಮಾಡಬೇಕಾಗಿದೆ. ಅದನ್ನು ನಂಬ್ಕೊಂಡು ಅವರೆಲ್ಲ ಈಗ ಕುಟುಂಬ ಬೀದಿಗೆ ಬಂದಿದ್ದಾರೆ. ಇದು ಸಂಪೂರ್ಣ ಹೊಣೆಗಾರಿಕೆ ಬೆಸ್ಕಾಂ ಅವ್ರು ಹೊರಬೇಕು ಅಂತೇಳಿ ನಾನು ಒತ್ತಾಯಿಸ್ತೀನಿ.
ಅಲ್ಲ, ಈಗ ಒಂದು ಎರಡು ಹಸುಗಳು ಇಟ್ಕೊಂಡು ಜೀವನ ಮಾಡ್ತಾ ಇರ್ತಾರೆ. ಅದ್ರ ಸಂಬಂಧಪಟ್ಟಂಗೆ ನೀವು ಪ್ರಶ್ನೆ ಮಾಡ್ತಿದ್ರಿ.
ಹೌದು,
ಹಾಗಾಗಿ ಅವರು ಯಾವ ರೀತಿ ಉತ್ತರ ಕೊಟ್ಟರು?
ಅದೇ ಅವ್ರು ಉಡಾಫೆ ಉತ್ತರ ಕೊಡ್ತಾರೆ ಅಧಿಕಾರಿಗಳು, ಉಡಾಫೆ ಉತ್ತರ ಕೊಡ್ತಾರೆ. ಈ ಮೇಂಟೆನೆನ್ಸ್ ಅಂತ ಇರುತ್ತೆ, ಯಾರು ಇರ್ತಾನೆ ಅವ್ನು ಮೇಂಟೆನೆನ್ಸ್ ಮಾಡಿಲ್ಲ ಅಂದ್ರೆ ಅವ್ನು ಕೂಡಲೇ ಅಮಾನತು ಮಾಡಬೇಕು. ಯಾಕೆ ಮಾಡಲ್ಲ ಅಂದರೆ ಎಲ್ಲ ರಕ್ಷಣೆ ಮಾಡ್ಕೊಳೋ ಥರ ಹೋಗ್ತಾರೆ, ಬಡವ್ರಿಗೇನು ಗೊತ್ತಾಗಲ್ಲ, ಅವ್ರನ್ನ ಬೆದರ್ಸ್ಕೊಂಡು ಕಂಟ್ರೋಲ್ ತಾಂತಾರೆ.
ಈಗ ಅನಾಹುತ ಸಂಭವಕ್ಕೆ ಮುಂಚೆನೇ ಎಚ್ಚೆತ್ತುಕೊಳ್ಬೋದಿತ್ತಲ್ಲ.
ಎಚ್ಚೆತ್ತಿರಾಯಿತು, ಈಗ ಹಸು ಹೋಗಿದೆ, ಇಲ್ಲೆಲ್ಲ ಜನ ಓಡಾಡ್ತಾರೆ, ಬೈಕ್ನವ್ರು ಬರ್ತಾರೆ, ಸಾಕ ಎಲ್ಲ ಅಂಗನವಾಡಿ ಶಾ ಶಾಲೆ ಇದೆ, ಸಣ್ಣ ಮಕ್ಳುಗಳು ನೋಡಿ ಇಲ್ಲಿ ಸಿಮೆಂಟ್ ನೆಲ ಅಂತ ಬರ್ತಾರೆ.
ಸಾಕಷ್ಟು ಮಕ್ಕಳುಗಳೆಲ್ಲ ಇದ್ದಾವೆ.
ಅವ್ರಿಗೇನು ಜ ಬೆಸ್ಕಾಮವ್ರಿಗೆ ಜೀವದ ಬೆಲೆನೇ ಗೊತ್ತಿಲ್ಲ.
ಹ್ಞೂ
ಯಾರನ್ನ ಸಾಯ್ಲಿ ಅವ್ರಿಗೇನು ಅದಕ್ಕೇನು ತೊಂದರೆ ಇಲ್ಲ, ಯಾರನ್ನ ಸಾಯ್ಬೋದು. ಈ ಥರ ಉಡಾಫೆ ಉತ್ತರಗಳು ಕೊಟ್ಕೊಂಡು ಇವತ್ತು ಕೆಲಸಗಳು ಮಾಡ್ತಾರೆ ನಮ್ಮ ಕ್ಷೇತ್ರದಲ್ಲಿ.
ಸರ್, ಹನ್ನೊಂದು ಗಂಟೆಗೆ ಮೇಯಕ್ಕೆ ಕೊಡ್ಕೊಂಬಂದಾಗ ಈ ಥರ ಆಗಿದೆ ಸರ್. ಬಳ್ಳಿ ಎಲ್ಲ ಮರಕ್ಕೆ ಕೆ ಇದು ಟ್ರಾನ್ಸ್ಫಾರಮ್ ಸುತ್ಕೊಂಡು ಬಳ್ಳಿಗೆ ಟಚ್ ಆಗಿ ಸಾವನ್ನಪ್ಪಿದೆ.
ಹ್ಞೂ ಎಷ್ಟು ವರ್ಷದ ಹಸು?
ಇದಕ್ಕೆ ಇದು ಐದು ವರ್ಷ ಸರ್.
ಇನ್ನು ಪ್ರೆಗ್ನೆ ಇದೆ.
ಹಾಂ, ನೈನ್ ಮಂತ್ಸ್ ಪ್ರೆಗ್ನೆಂಟ್ ಸರ್. ಹದಿನೈದನೇ ತಾರೀಕು ಕರು ಹಾಕ್ಬೇಕಾಯಿತು. ಮೂವತ್ತು ಲೀಟ್ರ್ ಹಾಲು ಕರಿಯೋದು. ಇದ್ರ ಬೆಲೆ ಬಂದು ಒಂದೂವರೆ ಲಕ್ಷ ಸರ್. ನಾವು ರೈತರು, ನಮ್ಗೆ ಯಾರಾದರೂ ಏನಾದರೂ ಮಾಡ್ಬೇಕು ಸರ್.
ಯಾರು ನಿರ್ಲಕ್ಷ್ಯ ಅಂತೀರ ಸರ್?
ಕೆ ಬಿ ಇರುತ್ತೆ ಸರ್ ನಿರ್ಲಕ್ಷ್ಯ ಇದು.
ಏನಾಗಿದೆ ಅಂತೆ?
ಕರೆಂಟ್ ಬಳ್ಳಿ ಎಲ್ಲ ಕಟ್ ಮಾಡಿಲ್ಲ, ಆ ಬಳ್ಳಿ ಕಾಲು ಸುತ್ಕೊಂಡು ಈ ಥರ ಆಗಿದೆ.
ಹ್ಞೂ ಹ್ಞೂ ಹ್ಞೂ
ಕರೆಂಟ್ ಹೊಡೆದಿದೆ, ಗ್ರೌಂಡಿಂಗ್ ಆಗಿದೆ. ಮೇನ್ ರೋಡಲ್ಲಿ ಆಗಿರೋದು. ಹಸು ಬದಲು ಬಾ ಬೇರೆ ಯಾರನ್ನ ಮನುಷ್ಯರಿಗೆ ಯಾರಾಗ ಏನಾನ ಆಗಿದ್ರೆ.
ಹೌದು,
ಹೌದು
ಹಾಲು ಕೊಡ್ತಿದ್ದ ಹಸುನ ಅದು.
ಹೌದು ಸರ್, ಮೂವತ್ತು ಲೀಟ್ರ್ ಹಾಲು ಕರಿಯುತ್ತೆ.
ಎಷ್ಟು ಬೆಲೆ?
ಒಂದೂವರೆ ಲಕ್ಷ ಸರ್ ಅದ್ರ ಬೆಲೆ.
ಹ್ಞೂ ಹೀಗಾಗಿದೆ.
ಹಾಂ, ಹಿಂಗಾಗಿದೆ.
ನಿಮ್ಗೆ ಆಧಾರವಾಗಿದ್ದಂಥ ಹಸು.
ಆಧಾರ ಇದ್ದಿದ್ದೇ ಅದೇ ಸರ್, ನಾವು ಜೀವನ ಮಾಡೋದೇ ಹಾಲಲ್ಲಿ.
ಹ್ಞೂ ಹೀಗಾಗಿದೆ. ಏನಂತ ಹೇಳ್ತಾರೆ ಇವಾಗ ಬೆಸ್ಕಾಮ್ನವ್ರು ಕೇಳಿದ್ರೆ ಏನಂತ?
ನಾನು ಕೇಳಿದೆ ಸರ್, ಅವರೇನು ಇಪ್ಪತ್ತೈದು ಸಾವಿರ ಬರುತ್ತೆ ಅಂತ ಹೇಳಿದ್ದಾರೆ. ಇಪ್ಪತ್ತೈದು ಸಾವಿರ ತಗೊಂಡು ಏನು ಸರ್ ಮಾಡೋದು ಅದನ್ನು?
ಇಲ್ಲ, ಜೀವನಕ್ಕೆ ಆಧಾರ ಆಗಿರೋದಂತೀರ ಒಂದೂವರೆ ಲಕ್ಷ ಹಸು.
ಹಾಂ, ಜೀವನಕ್ಕಾಗದ ಆಗಿರೋದೇ ಇದೆ ನಮಗೆ.
ಹೌದು ಹೌದು.
ಇದರಲ್ಲೇ ನಾವು ಜೀವನ ಮಾಡ್ತಾ ಇರೋದು.
ಅಲ್ಲ, ಇವಾಗ ಅವ್ರ ನಿರ್ಲಕ್ಷ್ಯ ಒಪ್ಕೊಂಡ್ರ ಅಂತ ಇದ್ರಲ್ಲಿ.
ಒಪ್ಕೊಂಡಿದ್ದಾರೆ ಸರ್.
ಹ್ಞೂ ಈಗ ಅದಕ್ಕಿಂತ ಮುಂಚೆಗೆ ಎಚ್ಚರಿಕೆ ವಹಿಸ್ಬೇಕಿತ್ತಲ್ಲ.
ವಹಿಸ್ಬೇಕಾಯ್ತು ಸರ್, ವಹಿಸ್ಬೇಕಾಯ್ತು, ವಹಿಸಿಲ್ಲ. ಅಕ್ಕಪಕ್ಕ ಕಂಬಗಳಿಗೆಲ್ಲ ಸುತ್ಕೊಂಡಿದೆ ಎಲ್ಲ ಗಿಡ ಮರಗಳು, ಯಾರೂ ನೋಡಲ್ಲ,
ಏನು ಲೈನ್ ಮ್ಯಾನ್ ಬಂದು ಏನೋ ಪರಿಶೀಲನೆ ಮಾಡೋದು ಅದು ಇದು?
ಯಾರು ಇಲ್ಲ ಸರ್, ಯಾರು ನೋಡ್ತಾ ಇಲ್ಲ ಸರ್. ಪೊಸಿಷನಲ್ಲಿ ಯಾರು ಮಾಡ್ತಾ ಇಲ್ಲ. ಇವತ್ತು ಬಂದು ಎಲ್ಲ ಕ್ಲೀನ್ ಮಾಡಿಸ್ತಾ ಇದ್ದಾರೆ ಈಗ.
ಹಾಂ, ಇದಕ್ಕೆ ಮುಂಚೆ ಯಾರು ಬಂದಿಲ್ಲ?
ಯಾರು ಇದಕ್ಕೆ ಮುಂಚೆ ಬಂದಿಲ್ಲ.
ಮತ್ತೆ ಇನ್ನು ಯಾರನ
ನಾನು ಇದನ್ನು ಕೆ ಇ ಬಿ ಆಫೀಸ್ ಮುಂದೆ ತೊಗೊಂಡೋಗಿ ಹಾಕ್ತೀನಿ, ನನಗೆ ಪರಿಹಾರ ಕಟ್ಕೊಡ್ಬೇಕು ಸರ್.
ನೋಡಿ, ಇದು ಯಾರ್ದೋ ಮನೆಯಲ್ಲಿ ಏನೋ ಎಕ್ವಿಪ್ಮೆಂಟು ಇಲ್ಲ ಗೀಸರ್ ಇರ್ಬೋದು, ಇಲ್ಲ ಫ್ಯಾನ್ ಇರ್ಬೋದು, ಯಾರ್ದೋ ಮನೆಯಲ್ಲಿ ಎಲೆಕ್ಟ್ರಿಕಲ್ ಸರ್ಕ್ಯೂಟು ಫಾಲ್ಟ್ ಆಗಿ ನ್ಯೂಟ್ರಲಲ್ಲಿ ಫೇಸು ರಿವರ್ಸ್ ಸಪ್ಲೈ ಬರ್ತಾ ಇದೆ. ಅದು ಟ್ರಾನ್ಸ್ಫಾರ್ಮರ್ವರೆಗೂ ಬರ್ತಾ ಇದೆ, ಗ್ರೌಂಡಿಗೆ ಬರ್ತದೆ ಅದು. ಹಂಗಾಗಿ ಇಲ್ಲಿ ಹಸು ಬಂದಾಗ ಅದಕ್ಕೆ ಎಲೆಕ್ಟ್ರಿಕ್ ಶಾಕ್ ಆಗಿ ಇದಾಗಿದೆ. ಅದನ್ನ ಇವಾಗ ನಾವು ಟ್ರೇಸ್ ಮಾಡ್ತಾ ಇದ್ದೀವಿ. ನಮ್ಗೆ ಯಾವುದೇ ಇದ್ರ ಬಗ್ಗೆ ದೂರು ಬಂದಿಲ್ಲ, ಕಂಪ್ಲೇಂಟ್ ಬಂದಿಲ್ಲ. ಹಂಗಾಗಿ ನಾವು ಇವಾಗ ಮನೆ ಒಂದೊಂದೇ ಮನೆ ನಾವು ಡಿಸ್ಕನೆಕ್ಟ್ ಮಾಡಿಕೊಂಡು ಯಾರ ಮನೆಯಲ್ಲಿ ಇದು ಗ್ರೌಂಡ್ ಆಗಿದೆ, ಯಾರ ಮನೆಯಲ್ಲಿ ಫಾಲ್ಟ್ ಇದೆ, ಯಾರ ಮನೆಯಲ್ಲಿ ಎಕ್ವಿಪ್ಮೆಂಟ್ ಫಾಲ್ಟ್ ಇದೆ, ಯಾರ ಮನೆಯಿಂದ ಇದು ರಿಟರ್ನ್ ಬರ್ತಾ ಇದೆ ಅಂತ ನಾವು ಈಗ ಈಗಾಗಲೇ ನಮ್ಮ ಲೈನ್ಮೆನ್ಗಳನ್ನ ಮುಂದೆಗಡೆ ಕಳಿಸಿದ್ದೀನಿ, ಚೆಕ್ ಮಾಡ್ತಾ ಇದ್ದಾರೆ. ಆ ಟ್ರೇಸ್ ಔಟ್ ಮಾಡಿ ನಾವು ಅದನ್ನು ಅವರಿಗೆ ಪವರ್ ಸಪ್ಲೈ ಡಿಸ್ಕನೆಕ್ಟ್ ಮಾಡ್ತೀವಿ.
ಹ್ಮ್ ಇದು ಮುಂಚೆಗೆ ಗೊತ್ತಾಗಲ್ವ ಸರ್ ಈ ಥರದ್ದು ಅಂತ?
ಸರ್, ಇದು ಗೊತ್ತಾಗೋದಿಲ್ಲ ನಮಗೆ.
ಹ್ಮ್
ಇಲ್ಲ ಯಾರಾದರೂ ಮನೆಯಲ್ಲಿ ಯಾರು ಯಾರು ಗ್ರೌಂಡ್ ಆದರೆ ಅವರಿಗೆ ಒಂಥರ ಶಾಕ್ ಫೀಲ್ ಆಗ್ತದೆ. ಆವಾಗ ನಮಗೆ ನಾರ್ಮಲಾಗಿ ಕಂಪ್ಲೇಂಟ್ ಮಾಡ್ತಾರೆ, ಸರ್ ನಮ್ಮ ಮನೆಯಲ್ಲಿ ಈ ಥರ ರಿಟರ್ನ್ ಸಪ್ಲೈ ಇದು ಬರ್ತಾ ಇದೆ, ಗ್ರೌಂಡ್ ಆಗ್ತಾ ಇದೆ ಅಂತೇಳಿ ಅವ್ರು ನಮಗೆ ದೂರು ಕೊಟ್ಟಾಗ ಇಮಿಡಿಯೇಟಾಗಿ ನಮ್ಮ ಸ್ಟಾಫ್ ಬಂದು ಅದನ್ನು ಸಪ್ಲೈ ಐಸೋಲೇಟ್ ಮಾಡಿ ಇವಾಗ ಏನು ಪ್ರೊಸೀಜರ್ ಮಾಡಿದ್ದೀವೋ ಅದೇ ಥರ ಒಂದೊಂದೇ ಮನೆದು ಜಂಪ್ ತೆಗೆದು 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 ಅದನ್ನು ಯಾರ ಮನೆಯಲ್ಲಿ ದೋಷ ಇದೆ ಅನ್ನೋದನ್ನು ನಮ್ಮ ಲೈನ್ಮ್ಯಾನ್ ಸ್ಟಾಫ್ ಅದನ್ನು ಐಡೆಂಟಿಫೈ ಮಾಡ್ತಾರೆ.
ಹ್ಮ್ ಹಾಂ ಹಾಂ
ಐಡೆಂಟಿಫೈ ಮಾಡಿ ಅವ್ರಿಗೆ ಹೇಳ್ತಾರೆ, ನಿಮ್ಮದು ಕೇಬಲ್ ಫಾಲ್ಟ್ ಇದೆ, ಇಲ್ಲ ಅಂದರೆ ನಿಮ್ಮ ಮನೆಯಲ್ಲಿ ಏನೋ ಗೀಸರ್ ಇಂಟರ್ನಲ್ ಫಾಲ್ಟ್ ಇದೆ, ನೀವು ಸರಿ ಮಾಡ್ಕೊಳ್ಳಿ, ಇದರಿಂದ ಬೇರೆಯವ್ರಿಗೆ ಬೇರೆಯವ್ರ ಮನೆಗೆ ಎಲ್ಲರಿಗೂ ನ್ಯೂಟ್ರಲಲ್ಲಿ ಸಪ್ಲೈ ಹೋಗ್ತದೆ ಇದರಿಂದ. ಸೊ ಹಾಗಾಗಿ ಅದನ್ನು ಈಗ ಐಸೋಲೇಟ್ ಮಾಡ್ತಾ ಇದ್ದಾರೆ. ಅದು ಐಸೋಲೇಟ್ ಮಾಡಿದಾದ್ಮೇಲೆ ಗೊತ್ತಾಗ್ತದೆ ಯಾರ ಮನೆಯಲ್ಲಿ ಸಪ್ಲೈ ಇದೆ, ಪ್ರಾಬ್ಲಮ್ ಇದೆ ಅಂತ.
ಸರಿ, ರೈತರಿಗೆ ಈಗ ಅದು ಪರಿಹಾರ ಸಂಬಂಧಪಟ್ಟಂಗೆ
ಸರ್, ರೈತರಿಗೆ ನಾನು ಇವಾಗಲೇ ನಾವು ನಿಯಮ ಪ್ರಕಾರ ನಾನು ನನ್ನ ಸಂಸ್ಥೆಗೆ, ನನ್ನ ಇಲಾಖೆಗೆ, ನನ್ನ ಮೇಲಧಿಕಾರಿಗಳಿಗೆ ಎಲ್ಲರಿಗೂ ನಾವು ಇಮ್ಮಿಡಿಯೇಟಾಗಿ ಏನೇ ಆಕ್ಸಿಡೆಂಟ್ ಆಗಲಿ ಮೆಸೇಜ್ ಕೊಡಬೇಕು, ಸಂದೇಶ ಕೊಡಬೇಕು. ಇದಕ್ಕೆ ಸಂಬಂಧಪಟ್ಟಂಗೆ ನಾನೆಲ್ಲ ವಿವರವಾದ ಸಂದೇಶ ಕೊಟ್ಟಿದ್ದೀನಿ. ಸೊ ನಮ್ಮ ಮೇಲಧಿಕಾರಿಗಳಿಗೆ, ಆಮೇಲೆ ಎಲೆಕ್ಟ್ರಿಕಲ್ ಇನ್ಸ್ಪೆಕ್ಟ್ರೇಟ್ ಅವ್ರಿಗೂ ಸಹ ಸಂದೇಶ ಕೊಟ್ಟಿದ್ದೀನಿ. ಸೊ ಮುಂದೆ ಇದಕ್ಕೆ ವಿವರವಾದ ಒಂದು ರಿಪೋರ್ಟನ್ನು ತಯಾರಿಸಿ ನಾವು ಸರ್ಕಾರ ಸರ್ಕಾರಕ್ಕೆ
ಎಷ್ಟು ಸಿಗ್ಬೋದು ಸರ್ ಇವಾಗ? ಅವ್ರು ಹೇಳೋದ್ರ ಲೆಕ್ಕ ಒಂದೂವರೆ ಲಕ್ಷ ರೂಪಾಯಿ ಹಸು ಅಂತಾರೆ.
ಸರ್ ಸರ್ಕ ಸರ್ಕ ಸರ್ಕಾರದ ಸರ್ಕಾರದಿಂದ ಇದು ಕ ಬರೋದಿದು ಕಾಂಪನ್ಸೇಷನು.
ನಿಮ್ಮ ಇಲಾಖೆಯಿಂದ ಎಷ್ಟಕ್ಕೆ ಸಿಗ್ಬೋದು ಅಂತ?
ಅದು ಸರ್ಕಾರದಲ್ಲಿ ಹಸುಗೆ ಎಷ್ಟು ನಿಗದಿ ಮಾಡಿರ್ತಾರೋ ಅಷ್ಟು ಬರುತ್ತೆ.
ಎಷ್ಟು ಮಾಡಿದೆ ಸರ್
ಇಪ್ಪತ್ತೈದು ಸಾವಿರ ಏನು ಬರುತ್ತೆ ಸರ್.
ಅಷ್ಟು ಪರಿಹಾರ ಅವ್ರಿಗೆ?
ಹ್ಞೂ.